ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ಹೆಲ್ತಿಗೆ ತುಂಬ ಯೂಸ್ಫುಲ್ ಆಗುವಂತಹ ಹಾಗೆ ತುಂಬ ರುಚಿಕರವಾಗಿರ್ತಕ್ಕಂಥ ಗಿಣ್ಣನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಗಿಣ್ಣು ಹೆಲ್ತಿಗೆ ತುಂಬಾ ಒಳ್ಳೆಯದು, ಹಾಗೆ ಇದರಲ್ಲಿ ಹೈ ವಿಟಮಿನ್ಸ್ ಇರುತ್ತೆ ಅಂತಲೂ ಕೂಡ ಹಿರಿಯರು ಹೇಳ್ತಿರ್ತಾರೆ. ಯಾರಿಗೆಲ್ಲ ಗಿಣ್ಣನ್ನು ತಿನ್ನೋದಕ್ಕೆ ಇಷ್ಟ, ಆದರೆ ಮಾಡೋದು ಮೆಥಡ್ಡು ಕೆಲವರಿಗೆ ಗೊತ್ತಿರಲ್ಲಲ್ವಲ್ಲ, ಸೊ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇದಕ್ಕೆ ಏನೇನೆಲ್ಲ ಬೇಕು ಅಂದರೆ, ಇಲ್ಲಿ ಗೀಬಿನ ಹಾಲು ತೊಗೊಂಡಿದ್ದೀನಿ. ಅಂದರೆ ಎಮ್ಮೆ ಅಥವಾ ಹಸು ಕರು ಹಾಕಿರುತ್ತಲ್ಲ, ಆವಾಗ ಮೊದಲಿಗೆ ಕರ್ಕೊಳ್ಳೋ ಹಾಲನ್ನು ನಾವು ಗೀಬು ಅಂತ ಹೇಳಿ ಕರಿತೀವಿ. ಆಮೇಲೆ ಅದಕ್ಕೆ ಹಾಲು ತೊಗೊಂಡಿದ್ದೀನಿ 2 ಲೋಟದಷ್ಟು. ಚಿಕ್ಕ ಕಪ್ಪಲ್ಲಿ 1 ಲೋಟ ಗೀಬು ತೊಗೊಂಡ್ರೆ, ದೊಡ್ಡ ಲೋಟದಲ್ಲಿ 2 ಲೋಟ ಹಾಲು ಮತ್ತು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಇದು ಗೀಬು ನೋಡಿ ಗೊತ್ತಾಗ್ತಿದೆ, ಕಲರು ಥಿಕ್ನೆಸ್ ಇದೆ, ಆಮೇಲೆ ವೈಟ್ ಇಲ್ಲ ಹಾಲು ಬಂದುಬಿಟ್ಟು. ಇದು ಯಾಕೆ ಈ ಕಲರ್ ಇದೆ ಅಂದರೆ, ನಾವು ಹಾಲು ಕರ್ಕೊಂಡು ಬಂದಾಗಲೇ ಅದಕ್ಕೆ ಬೆಲ್ಲನ ಮಿಕ್ಸ್ ಮಾಡಿ ಹಾಗೆ ಪ್ರಿಸರ್ವ್ ಮಾಡಿ ಇಟ್ಟಿರ್ತೀವಿ, ಹಾಗಾಗಿ ಈ ರೀತಿಯಾಗಿದೆ ಕಲರು. ಟೀ ಕುಡಿಯೋ ಲೋಟದಲ್ಲಿ 1 ಲೋಟ ಗೀಪ್ ತೊಗೊಂಡ್ರೆ ಫುಲ್ಲು ಒಂದು ಉದ್ದ ಗ್ಲಾಸಲ್ಲಿ 2 ಲೋಟ ಹಾಲನ್ನು ತೊಗೊಂಡಿದ್ದೀನಿ, ನಾರ್ಮಲ್ ಹಾಲನ್ನು. ಆಮೇಲೆ ಚಿಕ್ಕ ಬೌಲಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮೀಡಿಯಮ್ ಸ್ವೀಟ್ ಸಾಕು ಅಂದರೆ ನೋಡಿ ಹಾಕ್ಕೊಳ್ಳಿ ಬೆಲ್ಲನ. ಇದು ಸಕ್ಕರೆಗಿಂತ ಬೆಲ್ಲ ಹಾಕಿದ್ರೇ ಗಿಣ್ಣ ತುಂಬ ರುಚಿಯಾಗಿ ಬರುತ್ತೆ. ಬೆಲ್ಲನ ಸಣ್ಣಕ್ಕೆ ಜಜ್ಜಿಬಿಟ್ಟು ಗೀಬು ಮತ್ತು ಹಾಲಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕಂಪ್ಲೀಟಾಗಿ ಕರಗೋವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಅಂದರೆ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಅಲ್ಲ, ಕೆಳಗಡೆ ಇಟ್ಕೋವಾಗಲೇ ನಾವು ಹಾಲಿಗೆ ಬೆಲ್ಲನ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಕರಗಿಸ್ಕೊಂಡಾಗ ಅದು ಹಾಲು ಜೊತೆ ಬೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾವು ಆವಾಗ ನೋಡ್ಕೋಬೋದು ಸ್ವೀಟು ಎಷ್ಟಿದೆ ಅಥವಾ ಇನ್ನೂ ಸ್ವಲ್ಪ ಬೇಕಾ ಅಂತೇಳಿ ನಾವು ಆವಾಗಲೇ ಹಾಲನ್ನು ಟೇಸ್ಟ್ ಮಾಡಿ ನೋಡ್ಕೋಬೋದು. ಬೆಲ್ಲ ಕಂಪ್ಲೀಟಾಗಿ ಕರಗಿದ ನಂತರ ನಾವು ಇನ್ನೊಂದು ಪಾತ್ರೆಗೆ ಏನು ಮಾಡಬೇಕು ಅಂದರೆ ಫಿಲ್ಟ್ರ್ ಮಾಡ್ಕೋಬೇಕು, ಅಂದರೆ ಸೋಸ್ಕೋಬೇಕು. ಏನಕ್ಕೆ ಸೋಸ್ಕೋಬೇಕು ಅಂತ ಅಂದರೆ, ಬೆಲ್ಲದಲ್ಲಿರ್ತಕ್ಕಂಥ ಏನಾದರೂ ಕಡ್ಡಿ ಕಸರು ಏನಾದರೂ ಇರುತ್ತಲ್ವ, ಸೊ ಅದೆಲ್ಲದೂ ಕೂಡ ನಾವು ಊಟ ಮಾಡುವಾಗ ನಮ್ಮ ದೇಹಕ್ಕೆ ಸೇರಬಾರ್ದು ಅಂದರೆ ಗೀಬು ಮತ್ತು ಹಾಲಿನ ಜೊತೆ ಬೆಲ್ಲನ ಕರಗಿಸಿದ ನಂತರ ಈ ರೀತಿಯಾಗಿ ಮತ್ತೊಂದು ಕಂಟೈನರ್ಗೆ ಫಿಲ್ಟ್ರ್ ಮಾಡ್ಕೋಬೇಕು. ಆಗ ಬೆಲ್ಲದಲ್ಲಿರ್ತಕ್ಕಂಥ ಏನೇ ವೇಸ್ಟೇಜ್ ಇರ್ಬೋದು ಎಲ್ಲದೂ ಕೂಡ ಫಿಲ್ಟ್ರಲ್ಲೇ ಉಳ್ಕೊಳ್ಳುತ್ತೆ. ಪ್ಯೂರ್ ಹಾಲು ಮಾತ್ರ ಬೇರೆ ಕಂಟೈನರ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಇವಾಗ ಇದು ಸೋಸ್ಕೊಂಡ ನಂತರ ಫಿಲ್ಟ್ರಲ್ಲಿ ಉಳಿದಿರ್ತಕ್ಕಂಥ ಕಡ್ಡಿ ಏನಾದರೂ ಹರಳು ಅದೆಲ್ಲ ಇದ್ದರೆ ಸಪ್ರೇಟ್ ಮಾಡಿಕೊಂಡು ಈಗ ನೋಡಿ ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀವಲ್ವ, ಇದಕ್ಕೆ ನಾವು ಸ್ವಲ್ಪ ಶುಂಠಿ ಪುಡಿ, ಮತ್ತು ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಗಿಣ್ಣುಗೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಆಮೇಲೆ ರುಚಿನೂ ಚೆನ್ನಾಗಿರುತ್ತೆ. ಏಲಕ್ಕಿ ಪೌಡರು ಮತ್ತು ಶುಂಠಿ ಪೌಡರ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಹಾಲನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆವಾಗ ಎಲ್ಲ ಹೋಲ್ ಹಾಲಿಗೂ ಕೂಡ ಆ ಪೌಡರು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದು ಚೆನ್ನಾಗಿ ಗಿಣ್ಣ ಆದಮೇಲೆ ಏಲಕ್ಕಿ ಪೌಡರೆಲ್ಲ ಮೇಲ್ಗಡೆ ಬಂದಿರುತ್ತೆ. ಅಂದರೆ ಕಂಪ್ಲೀಟ್ ಆಗಲ್ಲ, ಸ್ವಲ್ಪ ಪ್ರಮಾಣ ಹಾಲು ಒಳಗಡೆ ಉಳ್ಕೊಂಡಿರುತ್ತೆ, ಇನ್ನು ಸ್ವಲ್ಪ ಪ್ರಮಾಣ ಮೇಲ್ಗಡೆ ಬಂದಿರುತ್ತೆ ಗಿಣ್ಣದ ಮೇಲೆ. ಇವಾಗ ಒಂದು ಪಾತ್ರೆಯಲ್ಲಿ, ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕೆ ಇಟ್ಕೊಂಡು ಅದಕ್ಕೆ ಒಂದು ಚಿಕ್ಕದು ಸ್ಟ್ಯಾಂಡ್ ಇಟ್ಟು ಅದರ ಮೇಲೆ ನಾನು ಈ ಹಾಲನ್ನು ಏನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ನಲ್ಲ ಆ ಪಾತ್ರೆನ ಇಡ್ತಾ ಇದ್ದೀನಿ. ಅದಕ್ಕೊಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು, ಅಂದರೆ ಮುಚ್ಚಿಬಿಟ್ಟು, ದೊಡ್ಡ ಪಾತ್ರೆ ಏನಿತ್ತಲ್ಲ ಅದಕ್ಕೂ ಕೂಡ ನಾನು ಕ್ಯಾಪ್ನ ಹಾಕ್ತಾ ಇದ್ದೀನಿ, ಅಂದರೆ ತಟ್ಟೆ ಮುಚ್ತಾ ಇದ್ದೀನಿ. ಇದು ಸುಮಾರು ಒಂದು 20 ನಿಮಿಷಗಳ ಕಾಲ ಸಿಮ್ಮಿಗೆ ಇಟ್ಟು ನೋಡ್ರಿ, ನೀರು ಕುದೀತಾ ಇದೆ. ಸಿಮ್ಮಿಗೆ ಇಟ್ಟು ಬೇಯಿಸ್ಕೊಳ್ಳೋದಕ್ಕೆ ಇಡ್ತಾ ಇದ್ದೀನಿ. ಅದು ಚೆನ್ನಾಗಿ ಬೆಂದ ನಂತರ ಹಬೆ ಈ ರೀತಿ ಇದೆ. ನೀರು ಇನ್ನೂ ಕುದೀತಾನೇ ಇತ್ತು, ಅಂದರೆ ಸ್ಟೀಮ್ನ ಆಫ್ ಮಾಡಿರಲಿಲ್ಲ. ನೋಡೋಣ ಗಿಣ್ಣ ಆಗಿದೆಯಾ ಇಲ್ವಾ ಅಂತ. ಹೆಂಗೆ ಚೆಕ್ ಮಾಡೋದು ಅಂದರೆ, ಕೈಯನ್ನು ನೀರಲ್ಲಿ ಎದ್ದುಬಿಟ್ಟು ಮೇಲ್ಗಡೆ ನಾವು ಗಿಣ್ಣನ ಹಿಂಗೆ ಟಚ್ ಮಾಡಿದಾಗ ಹಾಲಿದ್ದರೆ ಅದೇನಾಗುತ್ತೆ, ಕೈಗೆ ಅಂಟ್ಕೊಳ್ಳುತ್ತೆ. ಗಿಣ್ಣ ಆಗಿತ್ತು ಅಂದರೆ ಅದು ಕೈಗೆ ಅಂಟ್ಕೊಳ್ಳೋದಿಲ್ಲ. ಆವಾಗ ಗಿಣ್ಣ ಆಗಿದೆ ಅಂತೇಳಿ ಕೆಲವರು ಟೆಸ್ಟ್ ಮಾಡ್ಬೋದು. ಇನ್ನೂ ಕೆಲವರು ಎಕ್ಸ್ಪರ್ಟ್ಗಳಿಗೆ ಅಂದರೆ ಯಾವಾಗಲೂ ಗಿಣ್ಣ ಮಾಡಿ ಅಭ್ಯಾಸ ಇರೋರಿಗೇನು ಅಂದರೆ ಇಷ್ಟು ನಿಮಿಷ ಆದ ತಕ್ಷಣ ಅದು ಗಿಣ್ಣ ಬೆಂದಿದೆ ಅಂತೇಳಿ ಗೊತ್ತಾಗುತ್ತೆ. ನೋಡಿ, ಈ ರೀತಿಯಾಗಿ ಗಿಣ್ಣ ನಾನು ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡೆ. ಏನಕ್ಕೆ ಅಂದರೆ ತಿನ್ನುವಾಗ ಅದು ಒಂದು ಹದ ಅಂತ ಬರುತ್ತೆ. ಕೆಲವರು ಸ್ವಲ್ಪ ತೆಳುವಾಗಿಯೇ ಬೆಂದ ನಂತರ ತಿಂತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ಗಟ್ಟಿ ಇರಬೇಕು ಅಂತ ಇಷ್ಟಪಡ್ತಾರೆ. ಸೊ ಅಂಥ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು. ಆಮೇಲೆ ಗೀಬುನ ಹಾಲು ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಅದು ಕಟ್ ಮಾಡಿ ತಿನ್ನೋ ಲೆವೆಲಿಗೆ ಗಟ್ಟಿಯಾಗಿ ಆಗುತ್ತೆ. ನಮಗೆಲ್ಲ ಅದೇ ರೀತಿಯಾಗಿ ಇಷ್ಟ. ಈ ರೀತಿಯಾಗಿ ಗಟ್ಟಿಗೆ ಬಂದಿದೆ ಗಿಣ್ಣ. ಇಷ್ಟೊಂದು ಬೇಡ ಅಂದರೆ ನಾವು ಸ್ವಲ್ಪ ಬೇಯಿಸ್ಕೊಳ್ಳುವಾಗ ಬೇಗನೆ, ಅಂದರೆ 20 ಮಿನಿಟ್ಸ್ ಆದ ತಕ್ಷಣವೇ ಆಫ್ ಮಾಡಿಕೊಂಡ್ರೆ ತೆಳು ಬರುತ್ತೆ. ನಮಗೆಲ್ಲ ನಮ್ಮನೇಲಿ ನಾವು ಈ ರೀತಿಯಾಗಿ ಸ್ವಲ್ಪ ಥಿಕ್ನೆಸ್ಸಾಗಿ ಇಷ್ಟಪಡೋದ್ರಿಂದ ನಾನು ಸ್ವಲ್ಪ ಗೀಬನ್ನು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಂಡೆ. ನೋಡಿ, ಏಲಕ್ಕಿ ಪೌಡರು, ಶುಂಠಿ ಪೌಡರೆಲ್ಲ ಗಿಣ್ಣದ ಮೇಲೆ ಬಂದಿದೆ. ಇದು ಕಸ ಅಲ್ಲ, ಆ ಪೌಡರ್ ಮಾತ್ರ ಈ ರೀತಿಯಾಗಿರೋದು. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬಂತು ಗಿಣ್ಣ. ಕೆಲವರು ಬಿಸಿ ಗಿಣ್ಣನ ಊಟ ಮಾಡ್ತಾರೆ. ಸೊ ನಾವು ಹೇಗೆ ಅಂದರೆ ಮಧ್ಯಾಹ್ನ ಊಟ ಮಾಡಬೇಕಂದ್ರೆ ಬೆಳಗ್ಗೆ ಮಾಡಿಡ್ತೀವಿ, ಇಲ್ಲ ಸಂಜೆ ಊಟ ಮಾಡಬೇಕಂದ್ರೆ ಮಧ್ಯಾಹ್ನ ಅಥವಾ ಬೆಳಗ್ಗೆನೇ ಮಾಡಿಡ್ತೀವಿ. ಆದಷ್ಟು ಗಿಣ್ಣನ ತಂಪಾಗಿದ್ದಾಗ ಊಟ ಮಾಡಿದ್ರೆ ಒಳ್ಳೆಯದು ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ದರು. ಕೆಲವರು ಬಿಸಿದು ಊಟ ಮಾಡ್ತಾರೆ. ಸೊ ಬಿಸಿದು ಊಟ ಮಾಡೋದ್ರಿಂದ ಆ ಅಜ್ಜಿ ಹೇಳಿದ ಒಂದು ಮಾತು ನೆನಪಿದೆ, ಪಿಗ್ಮೆಂಟೇಷನ್ ಆಗುತ್ತೆ ಅಂತ ಹೇಳಿದರು. ಕೆಲವರು ರುಚಿ ಸಿಗುತ್ತೆ ಅಂತೇಳಿ ಬಿಸಿದನ್ನೇ ಊಟ ಮಾಡ್ತಾ ಇರ್ತಾರೆ. ಆದಷ್ಟು ಮನೆಯಲ್ಲಿ ತಿಳ್ಕೊಂಡು ಊಟ ಮಾಡ್ಬೋದಾ ಇಲ್ಲ ಅಂತ ಇನ್ನೊಂದು ಸರಿ ಕನ್ಫರ್ಮ್ ಮಾಡ್ಕೊಂಡು ಊಟ ಮಾಡಿ. ಯಾಕಂದರೆ ಎಷ್ಟು ಒಳ್ಳೇದಿರುತ್ತೋ ಅಷ್ಟೇ ನೆಗೆಟಿವ್ ಕೂಡ ಇರುತ್ತೆ ಕೆಲವೊಂದು ಪದಾರ್ಥದಲ್ಲಿ. ನಮಗೆಲ್ಲ ಚಿಕ್ಕ ವಯಸ್ಸಿಂದನೂ ಗಿಣ್ಣ ಅಂದರೆ ತುಂಬ ಇಷ್ಟ, ಅಷ್ಟೇ ಇಷ್ಟಪಟ್ಟು ಕೂಡ ತಿಂತೀವಿ. ನಾನು ಗೀಬ್ನಾಲು ಸಿಕ್ಕಾಗ ಅದನ್ನು ಫ್ರೀಝರಲ್ಲಿ ಫ್ರೀಝರ್ ಮಾಡಿ ಇಟ್ಬಿಡ್ತೀನಿ. ಅಂದರೆ ಏನೂ ಆಗೋದಿಲ್ಲ, ಕೆಡೋದಿಲ್ಲ, ಹೇಗಿರುತ್ತೋ ಹಾಗೆ ಇರುತ್ತೆ. ಸ್ವಲ್ಪ ತಿಂಗಳ ನಂತರ ನಾವು ಉಪಯೋಗಿಸ್ಕೋಬೋದು. ಆದರೆ ತುಂಬ ವರ್ಷಗಟ್ಟಲೆ ಇಟ್ಕೋಬಾರ್ದು ಯಾವುದೇ ಪದಾರ್ಥನೇ ಆಗಲಿ. ನಾನು ಇದನ್ನು ಆ್ಯಕ್ಚುಲಿ ಫ್ರೀಝರ್ ಮಾಡಿ ಇಟ್ಟಿದ್ದು ಇದು ಗೀಬು. ಮನೇಲಿ ಅಮ್ಮ ನಮ್ಮ ಅತ್ತೆ ಕಳಿಸಿದ್ದ ಹಾಲನ್ನು ಹಾಗೆ ಇಟ್ಟಿದ್ದೆ ಫ್ರೀಝರಲ್ಲಿ. ಅದನ್ನು ಮತ್ತೆ ಇವಾಗ ಯೂಸ್ ಮಾಡಿಕೊಂಡು ಗಿಣ್ಣ ಮಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಕೆಲವು ಇವಾಗೆಲ್ಲ ಹೇಗೆ ಅಂದರೆ ಕೆಲವು ಶಾಪ್ಗಳೆಲ್ಲ ಗೀಬ್ನಾಲು ಸಿಗುತ್ತೆ. ಸೊ ಅದಕ್ಕಿಂತ ಹಳ್ಳಿಯಲ್ಲಿ ಸಿಕ್ಕಂಥ ನ್ಯಾಚುರಲ್ ಹಾಲು ತುಂಬ ಒಳ್ಳೆಯದು. ಗೀಬ್ನಾಲನ್ನು ಬೇಯಿಸ್ಕೊಂಡು ಗಿಣ್ಣ ಮಾಡ್ಕೊಳ್ಳೋದಷ್ಟೇ ಅಲ್ಲದೆ, ನಮ್ಮ ಮಾಮ ಚಿಕ್ಕವರಿದ್ದಾಗ ಏನು ಮಾಡ್ತಿದ್ರಂತೆ, ಹಸು ಎಮ್ಮೆಗಳನ್ನೆಲ್ಲ ಸಾಕಿದ್ರು ಅವರು. ಆ ಗೀಬ್ನಾಲನ್ನ ಕರ್ಕೊಂಡು ಹಾಗೆ ಕುಡಿದು ಬಿಡ್ತಿದ್ರಂತೆ. ಅಂದರೆ ಅದರಲ್ಲಿ ಅಷ್ಟೊಂದು ವಿಟಮಿನ್ಸ್ ಇರ್ತಿತ್ತು, ತುಂಬ ಶಕ್ತಿ ದೇಹಕ್ಕೆ ಅಂತ ನನಗೆ ನಮ್ಮ ಮಾಮ ಹೇಳಿದ ನೆನಪಿದೆ, ನಮ್ಮ ಅಮ್ಮನಣ್ಣ. ಆಮೇಲೆ ಅಜ್ಜಿ ಒಂದು ಮಾತು ಹೇಳಿದರು, ಚೊಚ್ಚಲು ಅಂದರೆ ಮೊದಲನೇ ಹಸು ಇರ್ಬೋದು ಅಥವಾ ಎಮ್ಮೆ ಇರ್ಬೋದು, ಮೊದಲನೇ ಕರ ಹಾಕಿರುತ್ತಲ್ಲ, ಆ ಹಾಲನ್ನು ತಲೆ ಕೂದಲಿಗೆ ಕೂಡ ಹಚ್ಕೊಳ್ತಾ ಇದ್ರಂತೆ, ಕೂದಲು ಸೊಂಪಾಗಿ ಬೆಳೆಯುತ್ತೆ ಅಂತ ನಮ್ಮ ಅಜ್ಜಿ ಹೇಳಿದ ಮಾತು ನನಗೆ ನೆನಪಾಯಿತು. ಬಟ್ ಇವಾಗಿನವರೆಲ್ಲ ನಾವು ಅಷ್ಟೊಂದೆಲ್ಲ ಮಾಡಲ್ಲ, ಟೈಮು ಕೊಡಲ್ಲ. ಆವಾಗ ಅಷ್ಟೊಂದು ಮಹತ್ವ ಇತ್ತು ಅನ್ನೋದಕ್ಕೆ ನಮ್ಮ ಅಜ್ಜಿ ಒಂದು ಉದಾಹರಣೆ ಕೊಟ್ಟಿದ್ದರು. ಗೀಬ್ನಾಲು ಚೊಚ್ಚಲು ಹಸುವಿಂದು ಅಥವಾ ಚೊಚ್ಚಲು ಕರದ್ದು ಗೀಬ್ನಾಲು ತುಂಬ ಒಳ್ಳೆಯದು, ತಲೆ ಕೂದಲು ಕೂಡ ನಾವು ಹಚ್ಕೊಳ್ತಾ ಇದ್ವಿ, ಹೇರು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿತ್ತು ಅಂತ ಅಜ್ಜಿ ಹೇಳಿದರು. ಈ ರೆಸಿಪಿ ಮತ್ತು ಗೀಬಿನ ಹಾಲಿನ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಗೀಬಿನ ಹಾಲು ಸಿಕ್ಕಾಗ ಈ ರೀತಿಯಾಗಿ ಗಿಣ್ಣನ ಮಾಡ್ಕೊಂಡು ಊಟ ಮಾಡಿ. ರುಚಿ ಹೇಗಿತ್ತು, ಹೇಗೆ ಬಂತು ಗಿಣ್ಣನದ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೆ ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.